ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಂಗಾರದ ರೇಟ್ ದಿನೇ ದಿನೇ ಏರ್ತಾಲೇ ಇದೆ, ಇದಕ್ಕೆ ಕಾರಣವಾದ್ರೂ ಏನು?
ನಂದಿನಿ, ಬಂಗಾರದ ದರ ಏರಿಕೆ ಆಗ್ತಾ ಇದೆ. ಒಂದು ಅಂಕಿಅಂಶ ಹೇಳ್ಬೇಕು ಅಂತಂದ್ರೆ, ಕಳೆದ ಒಂದು ತಿಂಗಳಲ್ಲಿ ಬಂಗಾರದ ದರ ಏನಾಗಿದೆ ಅಂತ ನೋಡಿದ್ರೆ, ಇದೇ ಜನವರಿ 4ನೇ ತಾರೀಕು ಮುಂಬೈ ದರ ಯಾವುದು 24 ಕ್ಯಾರೆಟ್ ಗೋಲ್ಡ್ ದರ 79,250 ರೂಪಾಯಿ ಇತ್ತು ಜನವರಿ 4ನೇ ತಾರೀಕು. ಅದು ಜಾಸ್ತಿ ಆಗ್ತಾ ಆಗ್ತಾ ಬಂದು ಸಂಕ್ರಾಂತಿ ವೇಳೆಗೆ 80,000 ರೂಪಾಯಿ ಆಯ್ತು. ಸಂಕ್ರಾಂತಿ ನಂತರ 80,000ವನ್ನ ದಾಟಿ ಈಗ ನಾವು ಫೆಬ್ರವರಿ 1ನೇ ತಾರೀಕಿನ ದರವನ್ನು ನೋಡಿದ್ರೆ 84,515 ರೂಪಾಯಿ ಇದೆ. ಅಂದ್ರೆ ಈಗ ಅದು ಸರಿಸುಮಾರು ಇನ್ನೂ ಜಾಸ್ತಿ ಆಗಿದೆ. ಅಂದ್ರೆ 79,250 ರೂಪಾಯಿಂದ 84,500 ರೂಪಾಯಿವರೆಗೆ ಸರಿಸುಮಾರು 5,000ದಷ್ಟು ಬಂಗಾರದ ದರ ಏರಿಕೆಯಾಗಿದೆ. ಈ ಒಂದು ಅವಧಿನಲ್ಲಿ, ಈ ಒಂದು ತಿಂಗಳ ಅವಧಿನಲ್ಲಿ ಭಾರತದಲ್ಲಿ ಮತ್ತು ವಿಶ್ವದಲ್ಲೇ ಆಗಿರ್ತಕ್ಕಂಥ ಕೆಲ ವಿದ್ಯಮಾನಗಳನ್ನ ನಾವು ಗಮನಿಸಬೇಕಾಗತ್ತೆ. ಬಹಳ ಪ್ರಮುಖವಾದ ವಿದ್ಯಮಾನ ಎರಡು ಅವಧಿಯಲ್ಲಿ ಆಗಿರೋದು ಅಂತಂದ್ರೆ, ಒಂದು ಅಮೆರಿಕದಲ್ಲಿ ಟ್ರಂಪ್ ಸರ್ಕಾರ ಬಂತು, ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ವಹಿಸ್ಕೊಂಡ್ರು. ಇನ್ನೊಂದು ಕೇಂದ್ರ ಸರ್ಕಾರ ಬಜೆಟ್ ಅನ್ನ ಮಂಡಿಸ್ತು. ಟ್ರಂಪ್ ಸರ್ಕಾರ ಬಂದ ನಂತರ ಆದಂತ ಇಂಪ್ಯಾಕ್ಟ್ ಏನಿದೆ ಅದು ನಿಜವಾಗ್ಲೂ ಬಂಗಾರದ ಮೇಲೆ ತುಂಬಾ ದೊಡ್ಡ ಪರಿಣಾಮವನ್ನ ಬೀರಿದೆ. ಅವರು ಏನು ಸುಂಕ ಮತ್ತೆ ವ್ಯಾಪಾರ ನೀತಿಗಳನ್ನ ಜಾರಿಗೆ ತಂದ್ರು, ಇದ್ರ ಮೂಲಕ ಮಾರುಕಟ್ಟೆನಲ್ಲಿ ಒಂದ್ ರೀತಿ ಅನಿಶ್ಚಿತತೆ ಶುರುವಾಗಿದೆ. ಅಂದ್ರೆ ಬೇರೆ ದೇಶಗಳಿಂದ ಏನು ಅವರ ಅಮೆರಿಕಕ್ಕೆ ಆಮದಾಗುತ್ತೆ ವಸ್ತುಗಳು, ಅವುಗಳ ಮೇಲೆ ಸುಂಕವನ್ನ ಜಾಸ್ತಿ ಮಾಡಿದ್ರು. ಆದ್ರೆ ಭಾರತಕ್ಕೂ ಸಹ ಮತ್ತೆ ಆ ಮೆಕ್ಸಿಕೋ, ಕೆನಡಾ, ಚೀನಾ ದೇಶಗಳಿಗೂ ಸಹ, ಆದ್ರೆ ಭಾರತಕ್ಕೆ ಇನ್ನೂ ಕೆಲವು ವಸ್ತುಗಳಿಗೆ ರಿಯಾಯಿತಿ ಕೊಟ್ಟಿದ್ದಾರೆ. ಆದ್ರೆ ಬಹಳ ಮುಖ್ಯವಾಗಿ ಕೆನಡಾ, ಮೆಕ್ಸಿಕೋ ಈ ದೇಶಗಳಿಂದ ಅಮೆರಿಕಕ್ಕೆ ಬರ್ತಕ್ಕಂಥ ವಸ್ತುಗಳ ಮೇಲೆ ಸುಂಕವನ್ನ ಜಾಸ್ತಿ ಮಾಡಿದ್ರು. ಈಗ ಚೀನಾದ ಮೇಲೂ ಸಹ ಆ ಸುಂಕ ಜಾಸ್ತಿ ಆಗಿದೆ. ಇದರ ಪರಿಣಾಮ ಏನಾಗಿದೆ, ಇಡೀ ವಿಶ್ವದಲ್ಲೇ ಮಾರುಕಟ್ಟೆಯ ಅನಿಶ್ಚಿತತೆ ಶುರುವಾಗಿದೆ. ಅಂದ್ರೆ ಒಂದು ಎಲ್ಲಾ ದೇಶಗಳ ನಡುವೆ ಒಂದು ಒಪ್ಪಂದ ಆಗಿರುತ್ತೆ, ಒಂದು ಎರಡು ದೇಶಗಳ ನಡುವೆ ಒಂದು ಆಂತರಿಕವಾದಂತ ಒಂದು ಒಪ್ಪಂದ, ನಾವು ಇದನ್ನ ಉಲ್ಲಂಘನೆ ಮಾಡಲ್ಲ, ನೀವು ಅದನ್ನ ಉಲ್ಲಂಘನೆ ಮಾಡಬೇಡಿ ಅಂತೇಳಿ. ಆದ್ರೆ ಈಗ ಅಮೆರಿಕ ತನ್ನ ದೇಶಕ್ಕೆ ಆಮದು ಆಗ್ತಕ್ಕಂಥ ವಸ್ತುಗಳ ಮೇಲೆ ಸುಂಕವನ್ನ ಹೇರಿದ್ರಿಂದ ಬೇರೆ ದೇಶಗಳು ಸಹ ಈಗ ಅಮೆರಿಕದ ಆಮದಾಗುವ ವಸ್ತುಗಳ ಮೇಲೆ ಸುಂಕವನ್ನು ಹೇರಲಿಕ್ಕೆ ಮುಂದಾಗಿದೆ. ಇದು ಚೀನಾ ದೇಶ ಈಗಾಗಲೇ ಅದನ್ನು ಶುರು ಮಾಡಿದೆ, ಕೆನಡಾವು ಸಹ ಆಗಲೇ ಸುಂಕವನ್ನು ಹೇರಲಿಕ್ಕೆ ಶುರು ಮಾಡಿದೆ. ಇದರ ನೇರ ಪರಿಣಾಮ ಏನಾಗಿದೆ, ಇಡೀ ವಿಶ್ವದಲ್ಲಿ ಮಾರುಕಟ್ಟೆಯ ಅನಿಶ್ಚಿತತೆ ಶುರುವಾಗಿದೆ, ಏನ್ ಬೇಕಾದ್ರೂ ಆಗ್ಬೋದು ಅಂತ ಹೇಳಿ. ಆ ಕಾರಣಕ್ಕಾಗಿ ವ್ಯಾಪಾರಸ್ಥರಾಗ್ಬೋದು, ಬೇರೆಯವರಾಗಿರ್ಬೋದು, ಅಥವಾ ಸರ್ಕಾರಗಳಾಗಿರ್ಬೋದು, ಸಂಸ್ಥೆಗಳಾಗಿರ್ಬೋದು, ವಾಣಿಜ್ಯ ಸಂಸ್ಥೆಗಳಾಗಿರ್ಬೋದು, ಇವರು ಹಣವನ್ನ ನಾವು ಬ್ಯಾಂಕ್ನಲ್ಲಿ ಇಟ್ಟು ಅಥವಾ ಅದನ್ನ ಹಣವನ್ನ ನಗದಾಗಿ ಅದನ್ನ ಸಂಗ್ರಹಿಸೋದು, ಅದು ನಮಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗುತ್ತೆ ಈ ಮಾರುಕಟ್ಟೆ ಅನಿಶ್ಚಿತತೆ ಕಾರಣಕ್ಕೆ ಅಂತ ಏನ್ ಮಾಡ್ತಾರೆ, ಅವರು ಬಂಗಾರವನ್ನ ಖರೀದಿ ಮಾಡಿ ಬಂಗಾರವನ್ನ ಕ್ರೋಢೀಕರಣ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಬಂಗಾರದ ಖರೀದಿ ಹೆಚ್ಚಾಗ್ತಾ ಇದೆ. ಬಂಗಾರದ ಖರೀದಿ ಹೆಚ್ಚಾಗ್ಲಿಕ್ಕೆ ಇದು ಒಂದು ಮುಖ್ಯ ಕಾರಣ. ಎಲ್ಲಿ ಖರೀದಿ ಹೆಚ್ಚಾಗುತ್ತೆ ಆವಾಗ ಅದ್ರ ದರ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಸಹಜ ಪ್ರಕ್ರಿಯೆ. ಎಕನಾಮಿಕ್ಸ್ ಓದಿರ್ತಕ್ಕಂಥ ಯಾರಿಗೆ ಆದ್ರೂ ಇದ್ರ ಏನಾಗುತ್ತೆ ಇದು ಅಂತ ಗೊತ್ತಾಗಿರುತ್ತೆ. ಇನ್ನೊಂದು ಎರಡನೇದೇನು ಅಂತಂದ್ರೆ, ಕೇಂದ್ರ ಸರ್ಕಾರ ಬಜೆಟ್ ಅನ್ನ ಮಂಡಿಸ್ತು. ಬಜೆಟ್ ಅನ್ನ ಮಂಡಿಸಿ ಇನ್ನು ಕೆಲವೇ ಗಂಟೆಗಳು, ಒಂದು 24 ಗಂಟೆಗಳು ದಾಟಿದೆ ಈಗ ಬಜೆಟ್ ಅನ್ನ ಮಂಡಿಸಿ. ಕೇಂದ್ರ ಸರ್ಕಾರ ಬಜೆಟ್ ಅಲ್ಲಿ ಬಂಗಾರದ ಬಗ್ಗೆ ಒಂದು ನೀತಿಯನ್ನ ಪ್ರಕಟ ಮಾಡಬಹುದು, ಏನಾದ್ರೂ ಹೇಳ್ಬೋದು ಅಂತಕ್ಕಂಥ ನಿರೀಕ್ಷೆ ಇತ್ತು. ಆದ್ರೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸ್ತಕ್ಕಂಥ ಬಜೆಟ್ ನಲ್ಲಿ ಬಂಗಾರದ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ, ಯಾವುದನ್ನೇ ಮಾಡಲಿಲ್ಲ, ಹೊಸ ನೀತಿಯನ್ನ ಮಾಡಲಿಲ್ಲ, ಬಂಗಾರದ ದರದ ಬಗ್ಗೆನೂ ಏನು ಹೇಳಲಿಲ್ಲ, ಯಾವುದೇ ಪ್ರಸ್ತಾಪ ಇಲ್ಲ. ಅದರ ಪರಿಣಾಮವೂ ಸಹ ಆಗಿದೆ. ಹಾಗಾಗಿ ಬಂಗಾರದ ಕ್ರೋಢೀಕರಣ ಜಾಸ್ತಿ ಆಗಿದೆ. ಎರಡು ವಿದ್ಯಮಾನಗಳಿದೆ. ಒಂದು, ಅಮೆರಿಕದಲ್ಲಿ ಟ್ರಂಪ್ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಈ ಸುಂಕ ನೀತಿ ಏನಿದೆ ಅದನ್ನ ಬದಲಾಯಿಸ್ತಾ ಇರೋದು. ಇನ್ನೊಂದು, ಕೇಂದ್ರ ಸರ್ಕಾರ ಬಜೆಟ್ ನಲ್ಲಿ ಬಂಗಾರದ ಬಗ್ಗೆ ಯಾವುದೇ ನೀತಿಯನ್ನ ಘೋಷಣೆ ಮಾಡದೇ ಇರೋದು. ಈ ಎರಡು ಕಾರಣಕ್ಕಾಗಿ ಬಂಗಾರದ ಖರೀದಿ ಜಾಸ್ತಿ ಆಗಿರೋದ್ರಿಂದ ಈಗ ಡಿಮ್ಯಾಂಡ್ ಅಂಡ್ ಸಪ್ಲೈ ಬಂದೇ ಬರುತ್ತೆ. ಈಗ ಡಿಮ್ಯಾಂಡ್ ಜಾಸ್ತಿ ಇದೆ, ಸಪ್ಲೈ ಕಡಿಮೆ ಇದೆ ಅಂದಾಗ ಸಹಜವಾಗಿನೇ ದರ ಹೆಚ್ಚಾಗತ್ತೆ. ಈಗ ಬಂಗಾರದ ಖರೀದಿಯ ಭರಾಟೆಯನ್ನ ನೋಡಿದ್ರೆ ಅದಕ್ಕೆ ಸರಿಯಾಗಿ ಬಂಗಾರದ ಸಪ್ಲೈ ಇಲ್ಲ. ಡಿಮ್ಯಾಂಡ್ ಅಂಡ್ ಸಪ್ಲೈ ನೋಡಿದಾಗ ಡಿಮ್ಯಾಂಡ್ ಜಾಸ್ತಿ ಇದೆ. ಡಿಮ್ಯಾಂಡ್ ಜಾಸ್ತಿ ಇದ್ದಾಗ ದರ ಹೆಚ್ಚಾಗುತ್ತೆ, ಸಪ್ಲೈ ಜಾಸ್ತಿ ಆದಾಗ ದರ ಕಡಿಮೆ ಆಗುತ್ತೆ. ಆದ್ರೆ ಈಗ ಬಂಗಾರವನ್ನ ಮಾರುವಂತವ್ರು ಯಾರು, ಮನೆಗಳಲ್ಲಾಗ್ಲಿ ಬೇರೆ ಕಡೆ ಆಗ್ಲಿ, ಅವರು ಮಾರುವಂತವರು ಕಡಿಮೆ, ಸಂಖ್ಯೆ ಕಡಿಮೆ ಆಗಿದೆ. ಆದ್ರೆ ಕೊಳ್ಳುವವರ ಸಂಖ್ಯೆ ಜಾಸ್ತಿ ಆಗಿದೆ. ಇದೇ ಕಾರಣಕ್ಕಾಗಿನೇ ಈಗ ಬಂಗಾರದ ದರ ಒಂದು ತಿಂಗಳಲ್ಲಿ ಸರಿಸುಮಾರು ಒಂದು 5,000 ರಿಂದ 6,000 ರೂಪಾಯಿಯಷ್ಟು ಜಾಸ್ತಿ ಆಗಿದೆ. ಇದು 1 ಲಕ್ಷವನ್ನ ಮುಟ್ಟುತ್ತಾ ಅನ್ನುವಂತ ಆತಂಕವೂ ಸಹ ಇದೆ. ಇದು ಬಹಳ ಮುಖ್ಯವಾದ ಒಂದು ದೇಶದ ಮತ್ತು ವಿಶ್ವದ ಆರ್ಥಿಕ ಸ್ಥಿತಿ ಮೇಲೆ ಆಗ್ತಾ ಇರತಕ್ಕಂತ ಪರಿಣಾಮ ಅಂತ ಹೇಳ್ಬೋದು ನಂದಿನಿ.
ಹಾಗೆ 10 ಗ್ರಾಂ ಬಂಗಾರಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ 1 ಲಕ್ಷ ದಾಟಬಹುದಾದಂತಹ ಸಾಧ್ಯತೆಗಳಿವೆ. ಹೀಗೆ ಆದ್ರೆ ಬಡ ಮತ್ತು ಮಧ್ಯಮ ವರ್ಗದವರ ಪಾಲಿಗೆ ಬಂಗಾರ ಖರೀದಿ ಅನ್ನೋದು ಗಗನ ಕುಸುಮ ಆಗತ್ತೆ ಅಲ್ವಾ?
ಖಂಡಿತವಾಗ್ಲೂ ಇದು ಬಂಗಾರ ಯಾರು ಕ್ರೋಢೀಕರಣದ ದೃಷ್ಟಿಯಿಂದ ಬಂಗಾರವನ್ನ ಖರೀದಿ ಮಾಡ್ತಾರೆ ಅವರಿಗೆ ಇದ್ಯಾವುದು ಪರಿಣಾಮ ಬೀರೋದಿಲ್ಲ. ಆದ್ರೆ ಈಗ ಬಂಗಾರದ ದರ ಒಂದು 79,000 75,000 ಇದ್ದ ಸಂದರ್ಭದಲ್ಲಿ ಬಂಗಾರದ ಖರೀದಿ ಶುರುವಾಗಿದೆ.
ಈಗ ಹೆಚ್ಚು ಕಡಿಮೆ ಬಂಗಾರದ ಖರೀದಿ ಏನು ಗೂಳಿಯ ನಾಗಲೋಟ ಶುರುವಾಯ್ತು. ಆ ಖರೀದಿ ಶುರುವಾದ ಮೇಲೆ ಒಂದು 10,000ದಷ್ಟು ಜಾಸ್ತಿ ಆಗಿದೆ. ಈಗ ಹಿಂಗೆ ಜಾಸ್ತಿ ಆಗ್ತಾ ಹೋದ್ರೆ ಬಂಗಾರದ ಖರೀದಿ ಕ್ರೋಢೀಕರಣ ಮಾಡ್ತಾರಲ್ಲ, ಅವರು ಖರೀದಿಯನ್ನ ಕಡಿಮೆ ಮಾಡ್ತಾರೆ, ಬಂಗಾರವನ್ನು ಸಂಗ್ರಹಿಸಿಡೋರು. ಆ ತರ ಇದೇ ರೀತಿ ಭರಾಟೆ ಮುಂದುವರಿತು ಅಂದ್ರೆ 1 ಲಕ್ಷ ದಾಟಬಹುದು. ಆಗ ಖರೀದಿ ಮಾಡ್ತಾ ಇದ್ದವರು ಒಂದು ಬಂಗಾರದ ರೇಟ್ ಜಾಸ್ತಿ ಆಗ್ತಾ ಇದ್ದಂತೆ ಖರೀದಿಯನ್ನ ಸ್ಟಾಪ್ ಮಾಡ್ತಾರೆ. ಖರೀದಿಯನ್ನ ಸ್ಟಾಪ್ ಮಾಡಿದ ತಕ್ಷಣ ಬಂಗಾರದ ದರ ಯಥಾಸ್ಥಿತಿಗೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಏನೊಂದು 75,000 ಇತ್ತು, 72,000 ಇತ್ತು ಈ ಒಂದು 2 ತಿಂಗಳ ಹಿಂದೆ, ಆ ದರಕ್ಕೆ ಅಲ್ಲಿಗೆ ಬರೋದಿಲ್ಲ ಅದು. ಯಾಕಂದ್ರೆ ಸಂಗ್ರಹವನ್ನ ಮಾಡಿದವರು ಹಾಗೆ ಇಟ್ಕೊಂಡಿರ್ತಾರೆ. ಈಗ ಇನ್ನೊಂದು ಆಗತೆಯಲ್ಲಿ ಟ್ರೇಡ್ ಮಾಡ್ತಾ ಇರ್ತಾರೆ ಬಂಗಾರದಲ್ಲಿ, ಬಂಗಾರವನ್ನ ಖರೀದಿ ಮಾಡೋದು, ಮಾರಾಟ ಮಾಡೋದು. ಈಗ ಖರೀದಿ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದೆ. ದರ ಕಡಿಮೆ ಆದಾಗ ಮಾರಾಟ ಮಾಡುವವರ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ರೀತಿ ಖರೀದಿ ಮಾಡಿ ಇದನ್ನ ಟ್ರೇಡ್ ಮಾಡುವಂತವ್ರು ಸಹ ಒಂದು ಒಂದು ದಿಟ್ಟಿನಲ್ಲಿ, ಒಂದು ದಿಕ್ಕಲ್ಲಿ ಕಾಯ್ತಾ ಇದಾರೆ ಅವರು ಏನ್ ಮಾಡ್ಬೇಕು ಅಂತ ಹೇಳಿ. ಇನ್ನು ಮೂರನೇ ವರ್ಗ ಏನಿದೆ, ಬಂಗಾರವನ್ನ ಈ ರೀತಿಯ ವ್ಯವಹಾರಕ್ಕಾಗ್ಲಿ, ಕ್ರೋಢೀಕರಣಕ್ಕಾಗ್ಲಿ, ಟ್ರೇಡ್ಗಾಗ್ಲಿ ಅದನ್ನ ಅವಲಂಬಿಸದೇನೆ ತಮ್ಮ ಜೀವನೋಪಾಯಕ್ಕಾಗಿ ಬಂಗಾರವನ್ನ ಸಂಗ್ರಹಿಸಿಡುವ ಸಂಖ್ಯೆ ಬಹಳ ದೊಡ್ಡದು ಭಾರತದಲ್ಲಿ. ಅಂದ್ರೆ ಈ ರೀತಿ ಬಂಗಾರವನ್ನ ಟ್ರೇಡ್ ಮಾಡುವಂತರು, ಕ್ರೋಢೀಕರಣ ಮಾಡುವಂತರ ಸಂಖ್ಯೆ 5%ರಷ್ಟಾದ್ರೆ, ಇನ್ನು 95%ರಷ್ಟು ಜನಕ್ಕೆ ಬಂಗಾರ ಅನ್ನೋದು ಅವರ ಜೀವನದ ಒಂದು ಭಾಗ. ಅದು ಬೇರೆ ಅವರ ಮನೆ ಯಾವ್ದೋ ಕಾರ್ಯಕ್ಕಾಗಿರ್ಬೋದು, ಅಥವಾ ಬಂಗಾರವನ್ನ ಬ್ಯಾಂಕ್ ಅಲ್ಲಿ ಇಟ್ಟು ಸಾಲ ತಗೊಳಕ್ಕಾಗಿರ್ಬೋದು, ಬೇರೆ ಬೇರೆ ಕಾರಣಕ್ಕಾಗಿ ಬಂಗಾರವನ್ನ ಅವರು ಖರೀದಿ ಮಾಡ್ತಾರೆ. ಅವರಿಗೆ ಈಗ ನಿಜವಾದ ಸಮಸ್ಯೆ ಶುರುವಾಗಿರೋದು. ಬಂಗಾರ ಈ ರೀತಿ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಒಂದು ಬದುಕಿನ ಅಗತ್ಯ ಅನಿವಾರ್ಯ ಕಾರಣಕ್ಕಾಗಿ ಬಂಗಾರವನ್ನು ಯಾರು ಖರೀದಿ ಮಾಡ್ತಾರೆ ಅವರು ಬಂಗಾರವನ್ನು ಮುಟ್ಟೋಕ್ ಆಗೋದೇ ಇಲ್ಲ. 1 ಗ್ರಾಮ್ಗೆ 1 ಲಕ್ಷ ಅಂತಂದ್ರೆ ಅವರು ಯಾವತ್ತೂ ಅವರ ಜೀವನದಲ್ಲಿ ನಿರೀಕ್ಷೆ ಮಾಡದೇ ಇರುವಷ್ಟು ದೊಡ್ಡ ಮೊತ್ತ ಅದು. ಅಷ್ಟನ್ನ ಅವ್ರು ಇನ್ವೆಸ್ಟ್ ಮಾಡ್ಲಿಕ್ಕೆ ಒಂದು ಸರಳವಾಗಿ ಒಂದು ಮದುವೆ ಕೆಲಸವೇ ಅಥವಾ ಮದುವೆಯ ಕಾರ್ಯವೇ ಅಂತಂದ್ರೆ ಏನೋ ಒಂದು 2 ತೊಲ, 3 ತೊಲ, 5 ತೊಲ ಬಂಗಾರವನ್ನ, ಕನಿಷ್ಠ 2 ತೊಲ ಮಾಡ್ತಾರೆ ಬಂಗಾರ, 3 ತೊಲ ಮಾಡ್ತಾರೆ ಅಂತಂದ್ರು ಸಹ ಅದಕ್ಕಾಗಿನೇ ಅವರು 3 ಲಕ್ಷ ರೂಪಾಯಿಯನ್ನ ವೆಚ್ಚ ಮಾಡ್ಬೇಕು ಅಂತಂದ್ರೆ ಅವರು ನಿಜವಾಗ್ಲೂ ಕಷ್ಟ ಆಗುತ್ತೆ. ಇದ್ರ ಮೂಲಕ ಏನಾಗುತ್ತೆ, ಅವ್ರ ಬಂಗಾರದ ಅನಿವಾರ್ಯತೆ ಕಾರಣಕ್ಕಾಗಿ ಅವರು ಸಾಲವನ್ನು ಮಾಡ್ಬೇಕಾಗತ್ತೆ. ಸಾಲವನ್ನು ಮಾಡಿದಾಗ ಮತ್ತೆ ಈ ಹಣದುಬ್ಬರದಲ್ಲೂ ಸಹ ವ್ಯತ್ಯಾಸ ಆಗುತ್ತೆ. ಈ ಕಾರಣಕ್ಕಾಗಿ ಮಧ್ಯಮ ವರ್ಗಕ್ಕೆ ಬಹಳ ದೊಡ್ಡ ಪೆಟ್ಟಾಗಿದೆ ಈ ಬಂಗಾರದ ದರ ಏರಿಕೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.